ಮೆಲ್ಲ ಗೊತ್ತಾಗದಾಗೆ ಬಂದದಲ್ಲಿ ನೋಡಿ, ಓಡಿಕೊಂಡು ಬರ್ತಿರೋದು.
ಮೆಲ್ಲ ಒಳಗೆ ಹಾಕಿ ಹೊರಗನೆ ಇತ್ತು, ಅದೆಲ್ಲ ಆಚೆ ಉಂಟು. ಇಲ್ಲೇ ಮಾತಾಡ್ತಾ ಕೇಳಿದೆ, ಅದು ಸಹ ಬಾಣಲೆ ಇನ್ನೊಂದು ಬಂತು.
ಹಾ, ಆ ಸೈಡಿಂದ ಇನ್ನೊಂದು ಎಲ್ಲ ವಂಶದವರು ಓಡಿಕೊಂಡು ಬಂದಾಗ ಅಲ್ಲಿ ಒಂದು ಅದರ ಬೀಲವನ್ನೆಲ್ಲ ಮೇಲೆ ಮಾಡಿಕೊಂಡು ಎಲ್ಲ ಬಂತು. ಗೊತ್ತಾಗದಾಗೆ ಬಂದದ್ದು ನೋಡಿ.
ಅದು ಮಾತಾಡುವಾಗ ನಾವು ಮಾತಾಡೋದು ಬೀಲ್ ಹಾಗೆ ಅದು ಇದಕ್ಕೆ ಅದು ಕೂತರಲ್ಲಿ ಅದನ್ನು ಹಿಡಿಲಿಕ್ಕೆ.
ಅದರ ಬೀಲ ಯಾಕೆ ಹಾಗೆ? ಮಠ ಮಠ ಮಧ್ಯಾಹ್ನಕ್ಕೆ ನಾವಿವತ್ತು ತೋಟಕ್ಕೆ. ಮಧ್ಯಾಹ್ನ ಆಯಿತು, ಹಾಗೆ ಬಿಸಿಲಿಲ್ಲ ನೋಡಿ, ಉಂಟು ಅಲ್ಲಲ್ಲಿ ಅಲ್ಲಲ್ಲಿ ಜಾಸ್ತಿ ಜಾಸ್ತಿ ಬಿಸಿಲಿಲ್ಲ.
ಮಧ್ಯಾಹ್ನ ಆದ್ರೂ ಕೂಡ ಇಲ್ಲಿ ಬಿಸಿಲಿಲ್ಲ, ಅಲ್ಲಿ ಅಲ್ಲಿ ಮಾತ್ರ, ಜಾಸ್ತಿ ಇಲ್ಲ.
ಹಾಗೆ ಹೋಗಿ ಬರುವ. ಎಂತ ಹೇಳುದು, ಈ ಬಿಸಿಲು ಉಂಟಲ್ಲ ಈಗ ಮಾತ್ರ. ಇನ್ನು ಸಂಜೆ ನೋಡಿ ಮಳೆ ಬರ್ತದೆ, ಭಯ ಭಯಂಕರ ಗುಡುಗು ಮಳೆ ಯಾವಾಗಲೂ ಹಾಗೆ, ರಾತ್ರಿ ಮಳೆ.
ಹಾ, ಈಗ ಮಾತ್ರ ಸಂಜೆ ಗುಡುಗು ಮಳೆ ಬರ್ತದೆ.
ಹಾಗೆ ಈಗ ಮಾತ್ರ ಇಷ್ಟು ಬಿಸಿಲು.
ಒಟ್ಟಿಗೆ ಬರೋದು ಇದಕ್ಕೆ ಕುರುಂಟು
ಕುರುಂಟು ಅದು ಬೆಕ್ಕುಗಳು.
ಕುರುಂಟು ಅದು.
ನೀರು ಹೋಗುದು ಕೇಳ್ತದೆ ಬಾವಿಯಲ್ಲಿ ನೀರು ನೋಡಿ, ನಿಮ್ಗೆ ಕಾಣುದಿಲ್ಲ ಅಲ್ಲ, ಅಲ್ಲಿ ನೋಡಿ ಎಷ್ಟು ಬಾವಿಯಲ್ಲಿ ನೀರು ನೋಡಿ. ಅಲ್ಲಿ ಬಾವಿ, ಅಲ್ಲಿ ಕೆಳಗಿನ ತೋಟಕ್ಕೆ ಇದ್ದು.
ಇದು ಬೆಕ್ಕು ಹೋಗ್ತದೆ
ಇದು ಗುಂಡಿ, ಈಚೆ ಗೊತ್ತಿಲ್ಲದೆ ಕಾಲಿಟ್ಟ ಕೆಳಗೆ, ನಮಗೆ ಆದ್ರೆ ಗೊತ್ತುಂಟು.
ಕೆಳಗೆ, ಅದು ರಾತ್ರಿ ಗೊತ್ತಿಲ್ಲ, ಅದು ಬಂದ್ರೆ ಉಂಟಲ್ಲ ತುರ್ಕ ಕೆಳಗೆ ಗೊತ್ತೇ ಇಲ್ಲ.
ಹೌದು, ಹ್ಮ್ ನೋಡಿ ಇದು ಗುಂಡಿ ನೋಡಿ, ನೀರೆಲ್ಲ ಹೋಗ್ತಾ ಉಂಟು.
ಇಲ್ಲಿ ಕಾಣುದಿಲ್ಲ ಮತ್ತೆ ಜಾಸ್ತಿ ಅಲ್ಲ,
ನೀರು ಕಾಣುದಿಲ್ಲ ಅಷ್ಟು. ಅಲ್ಲಿ ನೀರು ಹೋಗುದು ಕೇಳ್ತಾ ಉಂಟು ನೋಡಿ, ಸೌಂಡ್ ನೀರಿದ್ದು.
ಜಲ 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 ಅಂತ ಬರ್ತಾ ಉಂಟು.
ಬೆಕ್ಕುಂಟು ಕಾಲಿನ ಕೆಳಗೆ, ಮೆಲ್ಲ ಇದು ಮಾಡಿ, ಕಾಲಿಗೆ ಅಡಿಗೆ ಸಿಕ್ಕಿ ಆಚೆ
ಕಾಲಿನ ಅಡಿಗೆ ಬರ್ತದೆ ಅದು. ನಾವು ಬಿಡ್ಬೋದು, ಬೆಕ್ಕು ಬಿದ್ರೆ ಅದು ಓಡಿ ಬರ್ತದೆ.
ಮೆಲ್ಲ ಹೋಗಿ. ಬೆಕ್ಕುಂಟು ಹಿಂದೆ, ಹಿಂದೆ ಉಂಟು.
ಇಲ್ಲಿ ಬೇಗ ಹೋಗುತ್ತಾ ಇಲ್ಲ, ಬಿದ್ರೆ ಮತ್ತೆ ಬೊಲ್ಲಕ್ಕೆ ಹೋಗ್ತದೆ.
ಇದ್ರಲ್ಲಿ ಯಾವುದು ಕುಂಬಟ ಆಚೆದ ಯಾವುದು?
ಈಚೆದು ಬಡಿ ಈಚೆದು ಇದು
ಕಾಲೆಲ್ಲ ಅಗಲ ಮಾಡ್ತಾ ಉಂಟು ಹೆದ್ರಿಕೆಯಾಗಿ. ಹ್ಮ್ ಕಳ್ಳರಾಗಿ ಮಾಡಿಕೊಂಡು ಓಡಿತು.
ಹಿಂದೆ ಬರ ನೋಡಿ, ನಮ್ದೇ ಎರಡು ಎರಡು ಹಿಂದೆ ಹುಡಿ ನಮ್ಗೆ ಕುಡಿಲಿಕ್ಕೆ ಹುಡಿ ಮಾಡ್ತಾರೆ ನೋಡಿ ಅದು.
ಈಂದು ಹುಡಿ ನಿಮ್ಗೆ ಗೊತ್ತಿರ್ಬೋದು,
ಮಂಗಾಲ ಉಪದ್ರ ನೋಡಿ, ಎಲ್ಲ ತೆಗೆದು ಅದರ ತೆಗೆದು ತಿಂದಿದೆ ಬೊಂಡವನ್ನು.
ಚಂದ ತೆಗೆದು ತಿಂದಿದೆ ಬುಂಡ. ಇಲ್ಲಿ ಗಾಳಿ ಮಳೆಗುಂಟಲ್ಲ, ನಮ್ಮ ಮನೆಯದ್ದು ಈ ತೋಟದಲ್ಲಿ ಒಂದು ಅಡಿಕೆ ಮರವೇ ಬಿದ್ದಿದೆ, ನಿಮಗೆ ತೋರಿಸ್ತೇನೆ.
ಇಲ್ಲಿ ಸಹ ತುಂಡು ಮಾಡಿ ಹಾಕಿದ್ದು
ಇಲ್ಲಿ ತುಂಡು ಮಾಡಿ ಹಾಕಿದ್ದಾರೆ, ಅದೊಂದು ಬಿದ್ದದ್ದು. ಅಲ್ಲಿ ನೋಡಿ ಆಚೆದ್ದು ಆ ಸೈಡ್, ಆ ಸೈಡ್ ಬಿದ್ದಿದೆ, ನಿಮಗೆ ತೋರಿಸ್ತೇನೆ ಹೇಗೆ ಬಿದ್ದಿದೆ ನೋಡಿ.
ದೊಡ್ಡ ಒಂದು ಬಿದ್ದಿದೆ.
ಇಲ್ಲಿ ದೊಡ್ಡ ಮರ ಇದು, ಇದು ಬಾಳೆ ಗಿಡ ಬಿದ್ದದ್ದು. ಆಚೆ ನೋಡಿ, ನೋಡಿ ಇಲ್ಲಿ ದೊಡ್ಡ ಕಂಬದ ರೀತಿಯಲ್ಲಿ ಕಾಣ್ತಾ ಉಂಟಲ್ಲ ಅದುವೇ.
ಅದು ಎಂತದು ಬುಡದಿಂದ ಹೋಗಿದೆ,
ಬುಡದಿಂದಲೇ ಬಿದ್ದದ್ದು ಗಾಳಿಗೆ ನೋಡಿ ಆಚೆ. ಇಲ್ಲಿ ನೋಡಿ ನದಿಗೆ ಹೋಗುವ ನೀರು ಇದು. ಅಲ್ಲಿಂದ ಜೋರು ಶಬ್ದ ಕೇಳ್ತದೆ ನೀರು ಬಿಡುದು ಆಚೆ. ತೋಟದಿಂದ ಬರುವಾಗ ಜೋಶ್ ಇಲ್ಲಿ ನೋಡಿ, ಅಲ್ಲಿಂದ ಓಡಿ ಬಂತು ರಪ ರಪ ರಪ.
ಜಬ ಜಬ ಮರಕ್ಕೆ ಹತ್ತಿದ್ದು.
ಹಾ, ಇದು ಅದು ಕೂಡ ಹಾಗೆ. ಮಧ್ಯಾಹ್ನ ಆಯ್ತು, ಎಲ್ರು ಊಟ ಮಾಡುವಾಗ ನಾನು ಚಕ್ಕುಳಿ ತಿಂತಿದ್ದೇನೆ.
ರುಚಿಯಾಗಿರ್ತದೆ. ಒಂದು ಸೀತಾಫಲ ಆಗಿದೆ ಚಿಕ್ಕದು, ಒಂದಿಷ್ಟೇ ದೊಡ್ಡದು.
ಹ್ಮ್ ಸೀತಾಫಲ ಆಗಿದೆ ಇನ್ನು ಅದು ಎಷ್ಟು ಚಿಕ್ಕದಾಗಿದೆ.
ಎಷ್ಟು ದೊಡ್ಡದಾಗಿ ಎಷ್ಟು ದಿನ ಬೇಕು ಗೊತ್ತುಂಟು ಅದು. ಈಗಲ್ಲ, ಜನವರಿ ಆಗ್ತದೆ.
ನಮಗೆ ಉಂಟಲ್ಲ ಈಗ ಮಧ್ಯಾಹ್ನಕ್ಕೆ ಒಂದು ಪದಾರ್ಥ ಬೇಕು, ಅದಕ್ಕೆ ಇದೀಗ ಈಗ ನಿಮ್ಮ ಮನೆಯಲ್ಲಿ ನೀವು ಸ್ವಲ್ಪ ಇಬ್ಬರೇ ಇರ್ತೀರಿ, ಈಗ ರಪ್ಪ ನಿಮಗೆ ಎಂತಾದ್ರು ನಾನ್ ವೆಜಿಟೇರಿಯನ್ಸ್ಗೆ ಹೇಗೆ ಮೊಟ್ಟೆ ಉಂಟಲ್ಲ, ಮೊಟ್ಟೆ ಎಲ್ಲ ಪದಾರ್ಥ ಮಾಡ್ಲಿಕ್ಕೆ ಆಗ್ತದೆ ಒಂದು ಎರಡು ಇದ್ರು. ನಾವೆಂತ ಮಾಡುದು, ಈಗ ಮೊಟ್ಟೆ ಖಾಲಿಯಾಗಿದೆ ನಮ್ಗೀಗ ಮಧ್ಯಾಹ್ನಕ್ಕೆ ಪದಾರ್ಥ ಬೇಕಲ್ಲ, ಅದಕ್ಕೆ ಹಾ ಬಿದ್ದಿದೆ ಇದು ಮರಗೆಣಸು.
ಇದು ಗಾಳಿಗೆ ಬಿದ್ದೆಲ್ಲ ಹೋಗಿದೆ, ಗಿಡನೇ
ಹಾಗೆ ನಮ್ಮ ಮನೆಯಲ್ಲಿ ಬೆಂಡೆಕಾಯಿ ಮರ ಉಂಟು, ಇದು ಗಿಡ ಉಂಟು, ಅದರಲ್ಲಿ ಎರಡು ಅಥವಾ ಮೊನ್ನೆ ಮೊನ್ನೆ ಎರಡೇ ಕಾಲು ಎರಡೇ ಬೆಂಡೆಕಾಯಲ್ಲಿ ನನಗೆ ಮತ್ತೆ ಅಮ್ಮನಿಗೆ ಪಲ್ಯ ಮಾಡಿದ್ದು. ಇವತ್ತು ಕೂಡ ಹಾಗೆ ಅಲ್ಲಿ ಬೆಂಡೆಕಾಯಿ ಉಂಟು, ಹಾಗೆ ಇದನ್ನು ತೆಗೆದು ಇವತ್ತು ಮಧ್ಯಾಹ್ನ ಪದಾರ್ಥಕ್ಕೆ.
ಇದು ಕಟ್ಟಾಗಿದೆ ಅಂತ ಜಾಸ್ತಿ ಇಲ್ಲ, ಮೊನ್ನೆ ತೆಗ್ದೇನೆ ಜಾಸ್ತಿ ಇಲ್ಲ.
ಮೊನ್ನೆ ತೆಗ್ದಾಗಿದೆ, ಈಗ ವಾಪಸ್ ತೆಗಿವೆ, ಸ್ವಲ್ಪ ಉಂಟು ನೋಡಿ ಇಲ್ಲಿ ತುಂಬ ಉಂಟು ನೋಡಿ, ಇಷ್ಟೇ ಚಿಕ್ಕದಾಗುದು. ಭಯಂಕರ ಬಿಸಿಲುಂಟು.
ಬಿಸಿಲುಂಟಂತೆ, ಬೆಂಡೆಕಾಯಿ ಕಾಣಲಿಲ್ಲ. ಒಂದು ಎರಡು ಸಿಕ್ಕಿದ್ರೆ ಸಾಕು, ಇದನ್ನ ಹಿಡ್ಕೊ. ಅದಕ್ಕೆ ಅದಕ್ಕೆ ಹಾ ಮೇಲೆ ಉಂಟು ಅದು.
ಮೇಲೆ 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 ಅದು ಎಲ್ಲ ತೆಗೆದ್ರೆ ಮೇಲೆ ಉಂಟು, ಈಚೆ ಬನ್ನಿ. ಬೆಂಡೆಕಾಯಿದು ಹೂ ನೋಡಿ ಈ ರೀತಿ ಆಗ್ತದೆ, ದೊಡ್ಡದಾಗಿದೆ ಮಾತ್ರ.
ಎಷ್ಟು ದೊಡ್ಡದುಂಟಲ್ಲ.
ಯಾರಿಗಾದ್ರೂ ಬೆಂಡೆಕಾಯಿ ಹೂ ಇದ್ದು ಬೆಂಡೆಕಾಯಿ ಇದ್ದು ಹೂ ನೋಡದಿದ್ರೆ ನೋಡಿ ನೋಡಿ ದೊಡ್ಡ ಹೂ ಅಲ್ಲಿ ಸಹ ಉಂಟು, ಆಚೆ ಸೈಡಿಂದ ತೋರಿಸ್ತೇನೆ.
ಇಲ್ಲಿ ನೋಡಿ ಎಷ್ಟು ಚಂದ ಉಂಟು
ಹಾ, ಸಣ್ಣ ಸಣ್ಣ ಹೂ, ಅದನ್ನು ಸ್ವಲ್ಪ ಎಲೆ ಈಚೆ ಮಾಡಿ ಅಂತ ನೋಡಿ.
ಕಾಣ್ತದ.
ಹ್ಮ್ ಎಲ್ಲದರಲ್ಲೂ ಹೂ ಬಿಟ್ಟಿದೆ ಚಂದ ಚಂದ ನೋಡಿ ಒಂದು.
ಇದು ಒಮ್ಮೆಲೆ ಬೆಂಡೆಕಾಯಿ ಆಗ್ತದೆ ಹಾಗೆ.
ಹಾ, ಕೆಲವರಿಗೆ ಗೊತ್ತಿರ್ಲಿಕ್ಕಿಲ್ಲ ಬೆಂಡೆಕಾಯಿ ಹೇಗೆ ಆಗುದಂತ ಹೇಳಿ. ಈ ಹೂ ಉಂಟಲ್ಲ
ಅದು ಬಾಡ್ತದೆ, ನಾಳೆಗೋ ಬಾಡ್ತದೆ.
ಬಾಡ್ತದೆ, ಇಷ್ಟು ಚಂದದ ಹೂ ಬಾಡಿ ಈ ರೀತಿ ನೋಡಿ ಬೆಂಡೆಕಾಯಿ ಇದು ಇಲ್ಲಿ ಬೆಂಡೆಕಾಯಿ ಹಾ ಈ ರೀತಿ.
ಬಾಡಿ ಮತ್ತೆ ಇಲ್ಲಿ ಇದಾಗುದು ಬೆಂಡೆಕಾಯಿ. ಇದು ಕಟ್ ಇದು ಇಲ್ಲಿ ಆಗ್ತದೆ. ಇದು ಬೆಂಡೆಕಾಯಿ, ಇದು ಅದರ ಬುಡ, ಇದು ಎಂತ ಹ್ಮ್ ಹ್ಮ್ ಮತ್ತೆ ಬೆಂಡೆಕಾಯಿ ಆಗುದು.
ಹ್ಮ್ ಇಲ್ಲಿ ಈ ಹೂ ಇಲ್ಲಿ ಪಾರ್ಟ್ ಬಿದ್ದು ಇದಾಗ್ಬೇಕಷ್ಟೇ, ಮತ್ತೆ ಬೆಂಡೆಕಾಯಿ.
ನೋಡಿ ನಮ್ಮ ಮನೆ ಟೊಮೆಟೊ ಖಾಲಿ ಆಗಿದೆ. ಟೊಮೆಟೊ ಖಾಲಿ ಆದ್ರೆ ಕೆಲವರಿಗೆ ನೋಡಿ ಎಂತ ಮಾಡೋದು ಅಂತ ಗೊತ್ತಾಗಿಲ್ಲ. ಅದಕ್ಕೆ ಎಂತ ಮಾಡಿದ್ದೀನಿ ನಾನು ಗೊತ್ತಿಲ್ಲ ನಿಮ್ಗೆ. ನೋಡಿ ಇದು ಹುಣಸೆ ಹಣ್ಣಿನ ರಸ ಸ್ವಲ್ಪ ಜಾಸ್ತಿ ಬೇಡ, ಇದಕ್ಕೆ ಹಾಕಿದ್ರೆ ಆಯ್ತು. ನೋಡಿ ಇದು ಬೆಂದಿದೆ ಈಗ.
ಈಗ ಮಾಡಿದ ಈಗ ತೆಗೆದ ಬೆಂಡೆಕಾಯಿ ಯಾರ ಮನೆಯಲ್ಲಿ ಆದ್ರೂ ಟೊಮೆಟೊ ಇಲ್ಲದಿದ್ರೆ ಈ ರೀತಿ ಮಾಡ್ಬೋದು, ಹುಣಸೆ ಹುಳಿ ರಸ ಹಾಕ್ಬೋದು.
ಟೊಮೆಟೊ ಖಾಲಿ ಆದ್ರೆ
ಟೊಮೆಟೊ ಖಾಲಿ ಆಗಿದ್ರೆ ಈ ರೀತಿ ಮಾಡ್ಬೋದು.
ಮೊದಲೆಲ್ಲ ನೋಡಿ ಟೊಮೆಟೊ ಎಲ್ಲ ಹಾಕ್ತಾನೆ ಇರಲಿಲ್ಲ ಪದಾರ್ಥಕ್ಕೆ. ಈಗ ಎಲ್ಲರಿಗೂ ಟೊಮೆಟೊ ಬೇಕೇ ಬೇಕು. ಮೊದಲೆಲ್ಲ ಉಂಟಲ್ಲ ಟೊಮೆಟೊನೇ ಇಲ್ಲ, ಪದಾರ್ಥ ಹುಣಸೆ ಹುಳಿ ರಸನೇ ಹಾಕುದು. ಈಗ ನಾನು ಸಹ ಹಾಗೆ ಮಾಡಿದ್ದೇನೆ, ಟೊಮೆಟೊ ಖಾಲಿ ಆಗಿದೆ. ಈಗ ತರ್ಲಿಕ್ಕೆ ಹೋಗುದಾದ್ರೆ ನಮಗೆ ತುಂಬಾ ದೂರ ಉಂಟು. ಈಗ ತರ್ಲಿಕ್ಕೆ ಅಂತ ಇಲ್ಲ, ಅರ್ಜೆಂಟಿಗೆ ಅರ್ಜೆಂಟಿಗೆ ಹುಣಸೆ ಹುಳಿ ರಸನೇ ಹಾಕಿದ್ದು. ಪದಾರ್ಥ ರೆಡಿ. ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕುವ, ಜಾಸ್ತಿ ಸಾಕು. ಇದು ನಾಲ್ಕೈದು ಜನರಿಗೆ ತಿನ್ಬೋದು. ಬೆಂಡೆಕಾಯಿ ಕೂಡ ಸ್ವಲ್ಪ ಸಿಕ್ಕಿದೆ, ಸ್ವಲ್ಪ ಒಂದು ಏಳೆಂಟು ತಿಂತ ಅಂತ ಚಿಕ್ಕ ಚಿಕ್ಕದು ಮಾತ್ರ.
ಬೇಗ ಆಗುವಂತ ಅಡುಗೆ ಇದು, ಬೇಗ ಬೇಗ ಆಗ್ಲಿಕ್ಕೆ. ಈಗ ಮಧ್ಯಾಹ್ನ ಆಗ್ತಾ ಬಂತಲ್ಲ, ರಪ್ಪ ಮಾಡಿದ್ವಿ. ಈಗ ಸಿಟಿಯಲ್ಲಿ ಇದ್ದವರಿಗೆ ಆದ್ರೆ ಎಂತಾದ್ರೂ ಖಾಲಿ ಆದ್ರೆ ರಪ್ಪ ಹೋಗಿ ಅಂಗಡಿಗೆ ಹೋಗಿ ತರ್ಬೋದು. ನಮಗೆ ಹಾಗಲ್ಲ, ನಮಗೆ ಎಲ್ಲಿ ನಮ್ಮ ನಮ್ಮ ಮನೆಗಿಂತ ಅಂಗಡಿಗೆ ಹೋಗ್ಬೇಕಾದ್ರೆ ಎಷ್ಟು ದೂರ ಉಂಟು ಗೊತ್ತುಂಟು. ಎಂತ ಒಂದು ವಸ್ತು ಖಾಲಿ ಆದ್ರೆ ಎಂತ ತರ್ಬೇಕಾದ್ರೂ ದೂರ ಹೋಗ್ಬೇಕು, ಹಾಗೆ ತರ್ಲಿಕ್ಕೆ ಕಷ್ಟ. ಈಗ
ನಾವು ಗುಡ್ಡೆಯಿಂದ ಸೊಪ್ಪನ್ನೇ ತರ್ಬೇಕಷ್ಟೇ ರಬಕ್ಕೆ ಹೋಗಿ, ಮತ್ತೆ ಎಂತದು ಕೂಡ ಇಲ್ಲ.
ನಾವು ಕಾಡಿನಿಂದ ಸೊಪ್ಪು ಕಾಡಿನಿಂದ ಸೊಪ್ಪು ತರುದು, ಅದು ಅದು ರಪ್ಪ ಇಲ್ಲಿ ಸಿಗ್ತದೆ.
ಕಾಡಿನ ಸೊಪ್ಪು ತರುದು, ಮತ್ತೆ ಎಂತದು ಕೂಡ ಇಲ್ಲ ನಮಗೆ.
ಹಾಗೆ ಹಾಗೆ ನಮ್ಗೆ ಬೇಗ ಅಂದ್ರೆ ಎಂತಾದ್ರೂ ಒಂದು ವಸ್ತು, ಈಗ ಕೆಲವರಿಗೆ ಇದು ತಿನ್ಲಿಕ್ಕೆಲ್ಲ ಇಷ್ಟ ಇರ್ತದೆ ಎಂತಾದ್ರೂ, ಹಾ ಇಲ್ಲ ಝೊಮ್ಯಾಟೊ ಸ್ವಿಗ್ಗಿ ಅಂತೇಳಿ ರಪ್ಪ ಆರ್ಡರ್ ಮಾಡ್ಬೋದು. ನಮಗೆ ಹಾಗೆ ಅಲ್ಲ, ನಮಗೆ ಎಂತ ತಿನ್ಲಿಕ್ಕೆ ಇಷ್ಟ ಆದ್ರೂ ಆರ್ಡರ್ ಅಂತ ಇಲ್ಲಿ ಬರುದೇ ಇಲ್ಲ, ಈ ಸೈಡ್ ಇಲ್ವೇ ಇಲ್ಲ,
ಆರ್ಡ್ರೇ ಇಲ್ಲ ಇಲ್ಲಿ. ಇಲ್ಲಿ ಎಂತ ಈ ಗುಡ್ಡೆಯಲ್ಲಿ ಆರ್ಡ್ರ್
ಬರುದಿಲ್ಲ. ಗುಡ್ಡೇಲಿ ಆರ್ಡರ್ ಮತ್ತೆ ಯಾರು ಈಚೆ ಬರುದಿಲ್ಲ.
ಆರ್ಡ್ರ್ ಇಲ್ಲ, ಎಂತ ಕೂಡ ಇಲ್ಲ ಇಲ್ಲಿ.
ದೊಡ್ಡ ದೊಡ್ಡ ಹನಿ ಬೀಳ್ತಾ ಉಂಟು, ಇದು ಆಲಿಕಲ್ಲು ಬಿದ್ದಾಗೆ ನೋಡಿ ಬೀಳ್ತದ ಅಂತ ಹೇಳಿ ನಾನು ಹೊರಗೆ ಬಂದಿದ್ದೇನೆ. ದೊಡ್ಡ ದೊಡ್ಡ ಐಸ್ ಇದು ಆಲಿಕಲ್ಲು ರೀತಿಯಲ್ಲಿ ಬೀಳ್ತದ ಅಂತ ಹೇಳಿ ನೋಡಿ, ಬೀಳ್ತದ ಅಂತ ಹೇಳಿ ಹೊರಗೆ ಬಂದೆ, ದೊಡ್ಡ ದೊಡ್ಡ ಹನಿ ಬೀಳ್ತಾ ಉಂಟು.
ಅದು ಮೊದಲನೇ ಮಳೆಗೆ ಮಾತ್ರ ಬೀಳುದು.
ಆಲಿಕಲ್ಲ ಇಲ್ಲಿ ಎಲ್ಲಿ ಕಾಣುದಿಲ್ಲ.
ಹ್ಮ್.
ಗುಡುಗು ನೋಡಿ, ಕೇಳ್ತದ ಮಳೆ ಕೂಗುದು. ಮಧ್ಯಾಹ್ನ ಅಂತ ಯಾರು ಹೇಳಲಿಕ್ಕಿಲ್ಲ, ಖಾಲಿ ಮಧ್ಯಾಹ್ನ ಆದದ್ದು ಈಗ ಎರಡು ಗಂಟೆ ಆಯ್ತು. ಹಾ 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 ಆಯ್ತಾ ಸಮಾಚಾರ? ಹಾ, ಮಳೆ ಬರುವಾಗ ರೆಡಿ ಇಲ್ಲ, ಇಲ್ಲಿ ರೆಡಿ. ಗುಡುಗು ನೋಡಿ, ಆಲಿಕಲ್ಲು ಮಳೆ ಆಗಿರ್ಬೋದು. ಇದಕ್ಕೆ ಸೌಂಡ್ ಕೇಳುದು ನೋಡಿ, ದೊಡ್ಡ ದೊಡ್ಡ ಕಲ್ಲು ಬಿದ್ದಾಗಿ ಬೀಳ್ತಾ ಉಂಟು ನೋಡಿ,
ಎಲ್ಲಿಯಾದ್ರೂ ಆಲಿಕಲ್ಲು ಬಿದ್ದರೆ ನಮ್ದು ಇದು ಕಟ್ಟಾಗ್ತದೆ, ಆ ಇದು ಸಿಮೆಂಟ್ ಇದು.
ಹೊಡಿತದೆ. ಹಾ, ಬೆಕ್ಕುಗಳಿಗೆಲ್ಲ ಆಶ್ಚರ್ಯ ಆಗಿದೆ. ಇಲ್ಲಿ ಮೇಲೆ ನೋಡ್ತಾ ಉಂಟು, ಟಕಟ್ ದೊಡ್ಡ ಕಲ್ಲು ಬಿದ್ದಾಗೆ ಬೀಳ್ತಾ ಉಂಟು ನೋಡಿ. ನೋಡುದು ಬೆಕ್ಕುಗಳು ಹೊರಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ, ಜೋರು ಗಾಳಿ ಮಳೆ ಉಂಟು. ಹಾ, ಕೇಳಿತಾ ಸೌಂಡ್ ನೋಡಿ, ದೊಡ್ಡ ದೊಡ್ಡ ಕಲ್ಲು ಬಿದ್ದಾಗೆ ಬೀಳುದು ನೋಡಿ, ಬೀಳುದು. ಇಲ್ಲಿ ಮಾತ್ರ ಅಲ್ಲ, ಇಲ್ಲಿ ಮಾತ್ರ ಅಲ್ಲ, ಫುಲ್ ಮನೆಯ ಆಚೆ ಫ್ರಂಟ್ ಸಿಟ್ ಔಟ್ ಉಂಟಲ್ಲ, ಅದರಲ್ಲಿ ಕೂಡ ಬೀಳ್ತಾ ಉಂಟು.
ನೋಡಿ, ನಾಲ್ಕು ಗಂಟೆ ಆಯ್ತು ಮಧ್ಯಾಹ್ನದಿಂದ ಈಗ. ನಿನ್ನೆ ನೀವು ನೋಡಿದ್ರಲ್ಲ ಹೇಗೆಲ್ಲ ಮಳೆ ಬಂತಂದ್ರೆ, ಅಂದ್ರೆ ಆಲಿಕಲ್ಲು ಮಳೆ. ಅಂದ್ರೆ ನಾವು ಫಸ್ಟ್ ಹೀಗೆ ಅನ್ಕೊಂಡದ್ದು, ಹಾಗೆ ಸೌಂಡ್ ಕೇಳ್ತದೆ ಆಗಿರ್ಬೇಕು ಟಪ ಟಪ ಅಂತೇಳಿ. ಇದು ನೋಡುವಾಗ ಅಲ್ಲಿ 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 ಫುಲ್ ಟಕ್ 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 ಬೀಳ್ತಾ ಉಂಟು, ಎಲ್ಲ ಕಲ್ಲು ಮೇಲಿಂದ ಬಿದ್ದಾಗೆ ಬೀಳ್ತಾ ಉಂಟು. ಮತ್ತೆ ನಮಗೆ ಗೊತ್ತಾಯ್ತು ಇದು ಆಲಿಕಲ್ಲು ಮಳೆ ಅಂತೇಳಿ. ಹೇಗೆ ಬೀಳ್ತಿತ್ತು ಗೊತ್ತುಂಟು? ಎಲ್ಲಾದ್ರದ್ದು ಒಂದಿಷ್ಟಿಷ್ಟು ದೊಡ್ಡ ಬೀಳ್ತಿದ್ರೆ ನಮ್ಮ ಇದು ಉಂಟಲ್ಲ, ಆ ಆ, ಅಂಚೆಲ್ಲ ತುಂಡು ಆಗ್ತಿತ್ತು.
ಮಂಚು ಎಲ್ಲ ತನ್ ಇದು ತುಂಡು.
ಆ, ದೊಡ್ಡ ದೊಡ್ಡ ಬೀಳ್ತಿದ್ರೆ, ಚಿಕ್ಕ ಚಿಕ್ಕ ಬಿದ್ದದ್ದು ಮತ್ತೆ ಅದು ಬೇಗ ಮೆಲ್ಟ್ ಆಗ್ತದಲ್ಲ, ಹೊರಗೆ ನೋಡ್ಲಿಕ್ಕೆ ಅದು ಮೆಲ್ಟ್ ಆಗಿ ಆಗ್ತದೆ. ಹಾಗೆ ಹಾಗೆಲ್ಲ ಮಳೆ ಬಂದಿತ್ತು. ಮತ್ತೆ ನಮ್ಗೆ ಸುದ್ದಿ ಗೊತ್ತಾಯ್ತು ಆಲಿಕಲ್ಲು ಮಳೆ ಬಂದಿದೆ ಅಂತೆ ಆಚೆಲ್ಲ ಹೇಳ್ತಿದ್ರು. ಹಾಗೆ ಇಲ್ಲಿ ಕೂಡ ಬಂದಿದೆ. ಕೆಲವ್ರಿಗೆ ಗೊತ್ತಾಗೋದಿಲ್ಲ ಅದು ಸೌಂಡ್ ಎಲ್ಲ ಕೇಳಿದ್ರೆ. ನಮಗಿಲ್ಲಿ ಸರಿ ಕೇಳ್ತದೆ ಎಂತ ಮಳೆ ಬಿದ್ರು ಕೂಡ. ಹೇಗೆ ಬಿದ್ದಿದೆ ಗೊತ್ತುಂಟಾ? ಫುಲ್ಲು ಫಸ್ಟ್ ದೊಡ್ಡ ದೊಡ್ಡ ಹನಿ ಬೀಳ್ತಾ ಇತ್ತು ಆ, ಮಳೆ ಬರೋ ಮುಂಚೆ. ಮಳೆ ಬಂದ ನಂತರ ಗಾಳಿ, ಭಯಂಕರ ಗಾಳಿ ಫುಲ್ ಇದಕ್ಕೆ ಶೀಟಿಗೆಲ್ಲ ಉಂಟಲ್ಲ ದೊಡ್ಡ ದೊಡ್ಡ ಕಲ್ಲು ಬಿದ್ದ ಹಾಗೆ. ಹಾಗೆ ಹೆಚ್ಚು ಇಲ್ಲಿ ಬೇರೆ ಬೇರೆ ಕಡೆ ಬಂದಿರ್ಬೋದೇನೋ, ಯಾರಿಗ್ ಗೊತ್ತುಂಟಲ್ಲ. ಯಾವ್ದೆಲ್ಲ ಮಳೆ ಬರ್ತದೆ ನೋಡಿ. ತುಂಬಾ ಟೈಮ್ ನ ಮೊದ್ಲು ಒಂದ್ಸಲಿ ಮಳೆ ಬಂದಿತ್ತಲ್ಲ ಆಲಿಕಲ್ಲು ಮಳೆ, ಅಲ್ಲಿ ಕಾಂಪೌಂಡಿಗೆಲ್ಲ ಬೀ ಬಿಡ್ ಬೀಳ್ ಬೀಳ್ತಿತ್ತು, ಕಾಣ್ತಿತ್ತು.
ಹಾ, ಹೌದೌದು. ಹ್ಮ್ ಅದು ಕಾಣ್ತಿದೆ, ಇದು ಕಾಣಲಿಲ್ಲ ಮಾತ್ರ.
ಇದು ಕಾಣುದಿಲ್ಲ.
ಅದು ಜೋರು ಮಳೆ ಅಲ್ಲ, ಹಾಗೆ ಅದು ಮೆಲ್ಟ್ ಆಗಿ.
ಹೌದು, ಜೋರು ಮಳೆ ಅಲ್ಲ, ಹಾಗೆ ಮೆಲ್ಟ್ ಆಗಿ ಹೋಗ್ತಿತ್ತು, ಅಲ್ಲಿಗೆ ಬೀಳ್ತಿತ್ತು, ಫುಲ್ಲು ಮನೆಗೆನೆ ಬೀಳ್ತಾ ಇತ್ತು. ಹಾಗೆಲ್ಲ ವಿಷಯ ಆಗಿತ್ತು ಮಳೆದ್ದು, ಭಯಂಕರ ಮಳೆ ಸಂಜೆ ನಾಲ್ಕು ಗಂಟೆ ಆಗುವಾಗ.
ಆಲಿಕಲ್ಲು ಮಳೆ ಯಾವಾಗ ಬರುವುದುಂಟ? ಫಸ್ಟ್ ಮಳೆ ಬರ್ತದೆ.
ಹಾ ಹೌದು ಹೌದು, ಲಾಸ್ಟಿಗೆ ಹೋಗುವಾಗ ಬಂದಿದೆ.
ಇದು ಯಾಕೆ ಹೀಗೆ ಬಂದದ್ದು ಅದು ಲಾಸ್ಟಿಗೆ.
ಈಗ ನಿಮ್ಗೆ ಅನಿಸ್ಬೋದಲ್ಲ ಅಲ್ಲಿ ಎಂತಾದ್ರೂ ಮರ ಇತ್ತ ಹಾಗೆ ಆಗಿರ್ಬೋದು ಅಂತ. ಎಂತ ಮರ ಇಲ್ಲ ಇಲ್ಲಿ ಮೇಲೆ. ಮರ ಬಿದ್ರೆ ಒಮ್ಮೆ ಟಕ್ ಕೇಳ್ಬೋದು, ಇದು ಟಕ್ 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 ಟುಕ್ ಟಕ್ ಟಕ್ ಟುಕ್ ಟಕ್ ಟಕ್ ಎಲ್ಲ ಕಡೆ ಆಗಿದೆ.
ಅದು ಮುಂದೆ ಮುಂದೆ ಮಳೆ ಇಲ್ಲ, ಇದು ಇಲ್ಲ, ಮರ ಇಲ್ಲ.
ಮುಂದೆ ಕೂಡ ಮ- ಮುಂದೆ ಶೀಟಲ್ಲಿ ಕೂಡ ಅಲ್ಲಿ ಮೇ- ಮೇಲೆ ಮರ ಇಲ್ಲ, ಆದ್ರೂ ಅಲ್ಲಿ ಕೂಡ ಬೀಳ್ತಿತ್ತು.
ಅಥವಾ ನಾನು ಇದು ಕೇಳಿಸಿದ್ದೆ ಅಂತ ಗೊತ್ತುಂಟ, ಇದು ಎಂತ ಕೋಲ್ ಬೀಳುದಾ ಅಂತ.
ಹಾ, ಕೋಲು ಬೀಳುದು.
ಕೋಲ್ ಅದು ಗಾಳಿಗೆ, ಇದು ಕೋಲಲ್ಲ.
ಹಾ, ಕೋಲಲ್ಲ, ಮಳೆನೆ. ಹಾಗೆ ನೋಡುವ ಇನ್ನೆಂತೆಲ್ಲ ಮಳೆ ಬರ್ತದೆ, ಎಂತೆಲ್ಲ ಶುರು ಆಗ್ಲಿಕ್ಕೆ ಉಂಟು ಮಳೆಗೆ ಅಂತೇಳಿ.
ಲಾಸ್ಟ್ ಆಗ್ತಾ ಬಂತು, ಆದ್ರೂ ಕೂಡ.
ಹಾ, ಸ್ಟಾರ್ಟಿಂಗ್ ಮಳೆ ಬರ್ತಿತ್ತು, ಲಾಸ್ಟ್ ಮಳೆ ಕೂಡ ಹಾಗೆ. ಬ್ಲಾಗ್ ಅನ್ನು ಇನ್ನು ಮುಗಿಸುದು, ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.